ಆಗಸ್ಟ್ ಒಂದರಂದು ಮಾದಿಗ ಸಮುದಾಯದಿಂದ ಒಳ ಮೀಸಲಾತಿ ಜಾರಿಗಾಗಿ ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ. ಹೌದು, ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿ ಮಾಡುವಂತೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದರೂ ಸಹ ರಾಜ್ಯ ಸರ್ಕಾರ ವಿಳಂಬ ನೀತಿಯನ್ನು ಖಂಡಿಸಿ ರಾಜ್ಯಾದ್ಯಂತ ಮಾದಿಗ ಸಮುದಾಯದಿಂದ ಹಮ್ಮಿಕೊಂಡಿರುವ ಪ್ರತಿಭಟನೆ ಹಿನ್ನೆಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಮಾದಿಗ ಸಮುದಾಯದ ಮುಖಂಡರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಆಗಸ್ಟ್ ಒಂದರಂದು ಲಕ್ಷ್ಮೇಶ್ವರ ತಾಲೂಕು ಮಾದಿಗ ಸಮುದಾಯದ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡುವ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ನಿರ್ಧರಿಸಲಾಗಿದ್ದು, ಸಮಸ್ತ ಮಾದಿಗ ಸಮುದಾಯದವರು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕೆಂದು ಕರೆ ನೀಡಿದರು. ಪತ್ರಿಕಾಗೋಷ್ಠಿ ಉದ್ದೇಶ ಮಾತನಾಡಿದ ದಲಿತ ಸಂಘರ್ಷ ಸಮಿತಿ ಡಿಎಸ್ಎಸ್ ಸಂಚಾಲಕ ಸುರೇಶ ನಂದೆಣ್ಣವರ, ದಲಿತ ಯುವ ಮುನ್ನಡೆ ರಾಜ್ಯಾಧ್ಯಕ್ಷ ಫಕೀರಪ್ಪ ಬಜಕ್ಕನವರ, ಫಕೀರೇಶ ಮ್ಯಾಟಣ್ಣವರ ಮಾತನಾಡಿದರು. ಈ ಸಮಯದಲ್ಲಿ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, ಲಕ್ಷ್ಮೇಶ್ವರ.
ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಸರ್ಕಾರ ಬಹಳ ವಿಳಂಬನೆ ತೋರಿಸಿ ನಮ್ಗೆ ನಮ್ಮ ಸಮಾಜಕ್ಕೆ ದೊಡ್ಡ ಅನ್ಯಾಯನ ಮಾಡಕತ್ತೈತಿ. ಅದನ್ನು ಖಂಡಿಸಿ ರಾಜ್ಯಾದ್ಯಂತನೂ ಹೋರಾಟ ನಡೆಯಕತ್ತೈತಿ. ನಾವು ಅವತ್ತಿನ ದಿವಸ ಸರ್ಕಾರದ ದವಾಖಾನೆಯಿಂದ ಬಸ್ ಸ್ಟ್ಯಾಂಡ್ವರೆಗೆ ಮೆರವಣಿಗೆ ಮೂಲಕ ಬಂದು ಆ, ತಮ್ಮೆಲ್ಲರ ಸಮ್ಮುಖದಲ್ಲಿ ಮನವಿಯನ್ನು ಕೊಡ್ತೀವಿ. ಅದು ಅದಾಗ್ಯೂ ಕೂಡ ಆಗದೇ ಇದ್ರೆ ಮುಂದೆ ಒಂದು ಉಗ್ರ ಹೋರಾಟನ ನಾವು ಹಮ್ಮಿಕೊಂತೀವಿ ಅಂತೇಳಿ ಇಷ್ಟು ಹೇಳಿ ಬಗ್ಗೆ ಇಷ್ಟು ಹೇಳ್ತೀವಿ.
ಆಯೋಗವನ್ನು ರಚನೆ ಮಾಡಿದ್ರು. ಇವತ್ತು ನಾಗಮೋಹನ್ ದಾಸ್ ಅವರ ವರದಿಯನ್ನ ಕೆನೆ ಎಳಿಸ್ತಕ್ಕಂಥ ಕಾರ್ಯನೂ ಕೂಡ ಈ ರಾಜ್ಯದಲ್ಲಿ ಸಂಪೂರ್ಣವಾಗಿ ಮುಗಿದಿದೆ. ನಾಳೆ ದಿನ ಬೆಳಗ್ಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಮಂತ್ರಿಗಳಿಗೆ ನಾಗಮೋಹನ್ ದಾಸ್ ಅವರು ತಮ್ಮ ವರದಿಯನ್ನ ಸಲ್ಲಿಸ್ತಾ ಇದ್ದಾರೆ. ನಾವು ಇವತ್ತ ಮೂವತ್ತು ವರ್ಷಗಳ ಕಾಲ ಇವತ್ತು ಮೀಸಲಾತಿ ಆಗ್ಬೇಕು, ಒಳ ಮೀಸಲಾತಿ ವರ್ಗೀಕರಣ ಆಗ್ಬೇಕು ಅಂತಕ್ಕಂಥ ಹೋರಾಟವನ್ನು ಮಾಡಿ ಈ ಸಮಾಜದ ಬಹಳಷ್ಟು ಜನ ತಮ್ಮ ಜೀವವನ್ನ ಬಲಿದಾನವನ್ನ ಮಾಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಈ ಸಮಾಜದ ಮಕ್ಕಳು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮುಂಚೂಣಿಗೆ ಬರಬೇಕು ಅನ್ನುವಂತ ಒಂದೇನು ಸಂಕಲ್ಪ ಈ ಸಮಾಜದ ಹೋರಾಟಗಾರರಲ್ಲಿದೆ. ಅಂತ ಒಂದು ಇದಕ್ಕೆ ಅವಕಾಶ.
ಇತ್ಲ ಬರ್ರಿ ಈ ಕಡೆ ನೀವು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಒಳ ಮೀಸಲಾತಿ ಕ್ರಾಂತಿಕಾರಿ ಒಳ ಮೀಸಲಾತಿ ಹೋರಾಟ ಸಮಿತಿ ಆಗಸ್ಟ್ ಒಂದಕ್ಕೆ ಪ್ರತಿಭಟನೆ ಮಾಡೋದ್ರ ಸಲುವಾಗಿ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ನಮ್ಮ ಹಿರಿಯರು, ನಮ್ಮ ಸಮಾಜದ ಹಿರಿಯರಿಗೆ ಹಾಗೂ ಯುವಕರಿಗೆ ಸ್ವಾಗತ ಸುಸ್ವಾಗತ. ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯೋದ್ರ ಉದ್ದೇಶ, ಆಗಸ್ಟ್ ಒಂದನೇ ತಾರೀಕಿಗೆ
ಇಲ್ಲಿ ಬಾ ಮಂಜು.
ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಂದು ಆರು ಸ ಒಂದು ವರ್ಷಗಳಾದರೂ ಕೂಡ ನಮ್ಮ ಕರ್ನಾಟಕ ಸರ್ಕಾರ ಒಂದು ವಿಳಂಬ ಧೋರಣೆಯನ್ನು ಮಾಡಾಕತೈತಿ. ಇದ್ರ ವಿರುದ್ಧವಾಗಿ ನಮ್ಮ ಕರ್ನಾಟಕ ಒಳ ಮೀಸಲಾತಿ ಮಹಾಸಭಾದ ಅಧ್ಯಕ್ಷರಾದಂಥ ಭಾಸ್ಕರ್ ಪ್ರಸಾದ್ ಅವರು ಆಗಸ್ಟ್ ಒಂದಕ್ಕೆ ರಾಜ್ಯಾದ್ಯಂತ ಜಿಲ್ಲಾ ಮಟ್ಟದೊಳಗೆ ಮತ್ತು ತಾಲೂಕು ಮಟ್ಟದೊಳಗೆ ಒಂದು ಪ್ರತಿಭಟನೆ ಕರೆಯನ್ನು ಕೊಟ್ಟಿರ್ತಾರೆ. ಅದರ ಅಂಗವಾಗಿ ನಮ್ಮ ತಾಲೂಕಿನಲ್ಲಿ, ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ನಮ್ಮ ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಸರ್ಕಾರಿ ಆಸ್ಪತ್ರೆಯಿಂದ ಬಸ್ ನಿಲ್ದಾಣದವರೆಗೆ ಒಂದು ಮೆರವಣಿಗೆ, ಸ ಅಣುಕು ಶವಯಾತ್ರೆ ಮೆರವಣಿಗೆಯನ್ನು ತೆಗೆದುಕೊಂಡು ಹೋಗಿ ಸಂಬಂಧಿಸಿದ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಕೊಡೋದು ಕೊಡುವುದ ಅಂತ ವಿಚಾರ ಐತಿ. ಆ ವಿಚಾರವಾಗಿ ನಮ್ಮ ಎಲ್ಲ ಸಮಾಜದ ಹಿರಿಯರು, ಕಿರಿಯರು, ಯುವಕ ಮಿತ್ರರು ಮುಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರನಾದರೂ ನಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನು ಬದಿಗಿಟ್ಟು ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ, ಸಮಾಜದ ಏಳಿಗೆಗಾಗಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರ ಇಲ್ಲಿ ಹಿರಿಯರು ಬಂದಿದ್ದೀರಿ. ತಾವುಗಳು ಈ ಒಂದು ಪತ್ರಿಕಾಗೋಷ್ಠಿಯ.
ಆಗಸ್ಟ್ ಒಂದಕ್ಕೆ ಸುಪ್ರೀಂ ಕೋರ್ಟು ಆದೇಶ ಮಾಡಿ, ಒಳ ಮೀಸಲಾತಿ ಆದೇಶ ಮಾಡಿ ಒಂದು ವರ್ಷ ಆಯಿತು. ಒಂದು ವರ್ಷ ಆದರೂ ಕೂಡ ಈಗಿನ ಸ್ಥಳೀಯ ಇರ್ತಕ್ಕಂಥ ಒಂದು ಕರ್ನಾಟಕ ಸರ್ಕಾರ ಮಾದಿಗರನ್ನು ಭಾಳ ತಳಮಟ್ಟಕ್ಕೆ ತಳ್ತಕ್ಕಂಥ ಒಂದು ವ್ಯವಸ್ಥೆ ನಡೀತಾ ಇದೆ. ಅದು ಯಾಕಂದ್ರೆ ಸಾಕಷ್ಟು ನಮ್ಮ ಬೇರೆ ಬೇರೆ ಪಕ್ಷಗಳ ಪಕ್ಷಾತೀತ ಪಕ್ಷಗಳಲ್ಲಿ ಸಾಕಷ್ಟು ಮುಖಂಡರಿಗೂ ಆ ವಿಷಯ ಗೊತ್ತಿದೆ. ಅದು ಒತ್ತಾಯವನ್ನು ಕೂಡ ಅವ್ರಿಗೆ ಮಾಡ್ಬೇಕಂತೇಳಿ ಅವ್ರಿಗೂ ಕೂಡ ಮನವಿ ಮಾಡಿದ್ದೀವಿ. ಆದರೆ ಇವತ್ತು ನಾಳೆ ಆಗಸ್ಟ್ ಒಂದರಲ್ಲಿ ಒಂದು ಒಂದನೇ ತಾರೀಕಿಗೆ ಇವತ್ತು ಸರ್ಕಾರಿ ಆಸ್ಪತ್ರೆಯಿಂದ ಬಸ್ ಸ್ಟ್ಯಾಂಡ್ವರೆಗೂ ಕರ್ನಾಟಕ ಸರ್ಕಾರದ ಶವಯಾತ್ರೆ, ಅಣುಕು ಶವಯಾತ್ರೆಯನ್ನು ಮಾಡಿ ಅಲ್ಲಿ ಆ ಒಂದು ದಫನ್ ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಆ ವ್ಯವಸ್ಥೆ ಮಾಡಿದ್ದಲ್ಲದೆ ನಮ್ಮ ಮಾದಿಗ ಸಮುದಾಯದ ಯುವಕ ಮಿತ್ರರು ತಲೆಗಳು ಕೊಟ್ಟು ಆ ಕೂದಲನ್ನು ಮಾನ್ಯ ಕರ್ನಾಟಕ ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ಒಂದು ಕ್ರಾಂತಿಕಾರಿ ಒಂದು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಅವತ್ತು ನನ್ನ ಲಕ್ಷ್ಮೇಶ್ವರ ತಾಲೂಕಿನ ಎಲ್ಲ ನನ್ನ ಹಿರಿಯರು, ನನ್ನ ಮಾದಿಗ ಕುಲ ಬಾಂಧವ ಹಿರಿಯರು ಯಾವುದೇ ಪಕ್ಷದಲ್ಲಿರಲಿ, ಸಂಘಟನೆ ಇರಲಿ, ಎಲ್ಲರೂ ಎಲ್ಲೇ ಇರಲಿ, ಆದರೆ ಅಲ್ಲಿ ಎಲ್ಲ ಪಕ್ಷಾತೀತವಾಗಿ ಆ ಒಂದು ಪ್ರತಿಭಟನೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ನಮ್ಮ ಯುವಕ ಮಿತ್ರರಲ್ಲಿ, ನಮ್ಮ ಕುಲ ಬಾಂಧವರಲ್ಲಿ.